ನಿರ್ವಾಣ ದಿನದ ಈ ಕಾರ್ಯಕ್ರಮದಲ್ಲಿ ನನ್ನೊಂದಿಗೆ ವೇದಿಕೆಯ ಮೇಲೆ ಉಪಸ್ಥಿತರು ಇರುವಂತಹ ಬೆಸ್ಕಾಂ ಟೆಕ್ನಿಕಲ್ ಡೈರೆಕ್ಟರ್ ಆಗಿರುವಂತಹ ಶ್ರೀ ರಮೇಶ್ ಅವರೇ, ಖರೀದಿ ಶಾಖೆಯ ಸಿ ಜಿ ಎಂ ಆಗಿರುವಂತಹ ಶ್ರೀ ಶಿವಪ್ರಕಾಶ್ ಅವರೇ, ವಿಜಯ ಕಾಲೇಜಿನ ಪ್ರೊಫೆಸರ್ ಆದಂತಹ ಡಾಕ್ಟರ್ ಶಾಂತರಾಜುರವರೇ, ನಮ್ಮ ಲೀಗಲ್ ಸೆಲ್ಲಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ನಿವೃತ್ತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂತಹ ಶ್ರೀ ಹೊಸಮನಿ ಸಿದ್ದಪ್ಪರವರೇ, ಕಂಪನಿ ಸೆಕ್ರೆಟರಿ ಶ್ರೀಮತಿ ಸುಮಾರ್ ಅವರೇ, ಬಲರಾಮ್ರವರೇ, ಪುಷ್ಪ ಅವರೇ ಮತ್ತು ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡಿರುವಂತಹ ಎಲ್ಲ ಸಿ ಜಿ ಎಮ್ಸ್ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳೇ, ಜನರಲ್ ಸೆಕ್ರೆಟರಿ ರವೀಂದ್ರರವರೇ ಮತ್ತು ಇಲ್ಲಿ ಭಾಗವಹಿಸಿರುವಂತಹ ಎಲ್ಲ ಬೆಸ್ಕಾಂ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಈ ಒಂದು ಕಾರ್ಯಕ್ರಮನ ಯಾಕೆ ಆಯೋಜನೆ ಮಾಡ್ತಾರೆ? ಏಪ್ರಿಲ್ ಹದಿನಾಲ್ಕಕ್ಕೆ ಜಯಂತಿಯನ್ನ ಎಷ್ಟು ಅದ್ಧೂರಿಯಾಗಿ ನಾವು ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯಾಗಿ ನಾನು ಮಾಡೋದನ್ನು ನೋಡಿದ್ದೀನಿ. ನಮ್ಮ ಜಿಲ್ಲೆಯಲ್ಲೂ ಕೂಡ ನಾವು ಮಾಡ್ತಾ ಇದ್ವಿ. ಒಂದು ಜನನವನ್ನ ಸಂಭ್ರಮಿಸುವಂಥ ಕೆಲಸ, ಇನ್ನೊಂದು ಆ ಜನನ ಆದ ನಂತರ ಪ್ರತಿಯೊಬ್ಬರಿಗೂ ಒಂದು ಕೊನೆ ಅನ್ನುವಂತಹದ್ದು ಇರ್ತದೆ. ಆ ಕೊನೆ ಕ್ಷಣವನ್ನು ಕೂಡ ನಾವು ಇಷ್ಟು ಸಂಭ್ರಮದಿಂದ ನಾವು ಆಚರಣೆ ಯಾಕೆ ಮಾಡ್ತೀವಿ, ಯಾರಿಗೆ ಮಾಡ್ತೀವಿ ಅಂತ ನೋಡಿದ್ರೆ, ಪ್ರತಿ ದಿವಸ ಜಗತ್ತಿನೊಳಗ ಕೋಟ್ಯಾನುಗಟ್ಟಲೆ ಜನ ಹುಟ್ಟುತ್ತಾರೆ, ಕೋಟ್ಯಾನುಗಟ್ಟಲೆ ಜನ ಸಾಯ್ತಾರೆ. ಬಹಳಷ್ಟು ಜನ ಹುಟ್ಟಿ ಬರ್ತಾರ, ಬಹಳಷ್ಟು ಜನ ಹೋಗ್ತಾರ. ಆದ್ರೆ ಈ ಜಗತ್ತು ಕೆಲವೇ ಕೆಲವು ಮಹಾನ್ ಚೇತನಗಳ ಕೆಲವೇ ಕೆಲವು ಮಹಾನ್ ಚೇತನಗಳ ಪ್ರಕಾಶಮಾನವಾದ ಪ್ರಭೆಯಿಂದ ಇವತ್ತಿಗೂ ಸುಭಿಕ್ಷವಾಗಿ ನಡೀತದೆ. ಅಂತಹ ಮಹಾನ್ ಚೇತನಗಳ ಹುಟ್ಟನ್ನ, ಅಂತಹ ಮಹಾನ್ ಚೇತನಗಳ ಅಗಲುವಿಕೆಯನ್ನ ಅತ್ಯಂತ ಸಂಭ್ರಮದಿಂದ ನಾವು ನೆನೆಸ್ಕೊಂಡು ಆ ಚೇತನಗಳ ಪ್ರಭೆಯಲ್ಲಿ ಒಂದು ಸ್ವಲ್ಪ ನಾವು ಪಾವನಾಗುವಂತಹ ಕೆಲಸವನ್ನ ಎಲ್ಲರೂ ಮಾಡಬೇಕು. ಅಂತಹ ಅರ್ಥಪೂರ್ಣವಾದ ಕೆಲಸ ಇವತ್ತು ಆಗ್ತಾ ಇದೆ. ಇಡೀ ಜಗತ್ತು ಎಂದೂ ಮರೆಯಲಾಗದಂತಹ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ನ ಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಶ್ರದ್ಧಾವಾನ್ ಲಭತೆ ಜ್ಞಾನಂ. ಜ್ಞಾನಕ್ಕೆ ಸಮನಾದ ಅಷ್ಟೇ ಅರ್ಥಪೂರ್ಣವಾದ ವಸ್ತು ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಶ್ರದ್ಧೆಯುಳ್ಳ ಸತತ ಪರಿಶ್ರಮಿ ಜ್ಞಾನವನ್ನು ಸಂಪಾದನೆ ಮಾಡ್ತಾನೆ. ಜ್ಞಾನಕ್ಕೆ ಜ್ಞಾನಕ್ಕೆ ಯಾವುದೇ ಗಡಿ ಇಲ್ಲ. ಜ್ಞಾನ ಸಂಪಾದನೆಗೆ ಯಾವುದೇ ರಿಸರ್ವೇಶನ್ ಇಲ್ಲ. ಜ್ಞಾನ ಸಂಪಾದನೆಗೆ ಯಾವುದೇ ಕಟ್ಟಳೆ ಇಲ್ಲ. ಎಲ್ಲರೂ ಕೂಡ ಜ್ಞಾನವನ್ನು ಪಡೆಯಬಹುದು. ಇಡೀ ಜಗತ್ತು ನನ್ನ ಮುಂದೆ ಹಿಂಗ್ ಕೈ ಕಟ್ಟಿ ನಿಲ್ಬೇಕು ಅಂತಂದ್ರೆ ಆ ಜ್ಞಾನ ನನ್ನ ಹತ್ರ ಇರಬೇಕು ಅನ್ನುವಂಥದ್ದು. ನಾವೆಲ್ಲರೂ ನಾವೆಲ್ಲರೂ ಮನುಷ್ಯರು, ಹುಟ್ಟುತ್ತಲೇ ಮೊದಲು ಮನುಷ್ಯರು. ನಾವು ಯಾರೂ ಕೂಡ ನಾನು ಇಂಥವರ ಹೊಟ್ಟೆಯೊಳಗೆ ಹುಟ್ಟಬೇಕು ಅಂತೇಳಿ ಅರ್ಜಿ ಹಾಕೊಂಡು ನಾವು ಯಾರೂ ಹುಟ್ಟಿ ಬಂದಿಲ್ಲ. ಹುಟ್ಟು ಆಕಸ್ಮಿಕ. ಆದ್ರೆ ಹುಟ್ಟಿದ ನಂತರ ನಾವು ಯಾವ ರೀತಿ ಬದುಕ್ತೀವಿ ಅನ್ನುವಂಥದ್ದು ಏನದಲ್ಲ, ಅದು ನಿಜವಾಗಿಯೂ ನಮ್ಮ ಕೈಯಲ್ಲಿರ್ತದೆ. ಎಷ್ಟು ಅರ್ಥಪೂರ್ಣವಾಗಿ ಬದುಕಬೇಕು. ಬರೀ ನನಗಾಗಿ ನಾನು ಬದುಕಬೇಕಾ, ಸಮಾಜಕ್ಕಾಗಿ ಬದುಕಬೇಕಾ, ದೇಶಕ್ಕಾಗಿ ಬದುಕಬೇಕಾ, ಅಥವಾ ಮಾನವ ಕೋಟಿಗಾಗಿ, ಮಾನವ ಸಮಾಜಕ್ಕಾಗಿ, ಒಳಿತಿಗಾಗಿ ನಾನು ಬದುಕಬೇಕಾ ಅನ್ನುವಂಥ ತೀರ್ಮಾನ ಹುಟ್ಟಿದ ಪ್ರತಿಯೊಬ್ಬ ಮಾಡ್ತಾರೆ. ಎಷ್ಟೋ ಜನ ಈ ಮಾಣಿಕೇಶ್ವರಿ ಅಂತ ಒಂದು ಆಕ್ಚುಲಿ ಒಂದು ಸಂತರು ಈ ನಮ್ಮ ಗುಲ್ಬರ್ಗದಲ್ಲಿ ಒಬ್ಬ ಸಂತರು, ಯಾದಗಿರಿ ಜಿಲ್ಲೆಯಲ್ಲಿ ಸಂತರು ಆಗಿ ಹೋಗಿದ್ದಾರೆ, ಮಾಣಿಕೇಶ್ವರಿ ಅಂತ. ಅವರು ಹೇಳಿದ ಒಂದು ಮಾತು ನೆನಪು ಬರ್ತದೆ ನನಗೆ. ಎಲ್ರು ಎಲ್ರು ಬರ್ತಾರ, ಎಲ್ರು ಇರ್ತಾರ, ಹೋಗ್ತಾರ. ಮನುಷ್ಯ ಮಾನವ ಜನ್ಮ ಬಹಳಷ್ಟು ದೊಡ್ಡದು, ಬಹಳಷ್ಟು ದೊಡ್ಡದು. ಕ್ರಿಮಿ ಕೀಟಗಳ ಗತೆ ಇಲ್ಲಿ ಅನೇಕ ಜನ ಇದ್ದು ಹೋಗ್ತಾರೆ. ನಾವು ಕ್ರಿಮಿ ಕೀಟಗಳ ಗತೆ ಇರಬಾರ್ದು, ನಾವು ಮನುಷ್ಯರಂಗೆ ಇದ್ದು ಹೋಗ್ಬೇಕು ಅಂತ. ಮನುಷ್ಯರಂಗೆ ಇದ್ದು ಹೋಗ್ಬೇಕು ಅಂತಂದ್ರೆ ಏನಿರ್ಬೇಕು? ಮೊದಲು ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇರಬೇಕು ಅಂತಂದ್ರೆ ಏನು? ನನ್ನ ಪಕ್ಕದೊಳಗೂ ಇರೋ ಮನುಷ್ಯನ ಅನ್ನುವಂಥ ಭಾವನೆ ಇರಬೇಕು, ರೈಟ್? ಹಂಗ ಇಡೀ ಸಮಾಜದಲ್ಲಿ ಇಡೀ ಸಮಾಜದಲ್ಲಿ ಎಲ್ಲರೂ ಎಲ್ಲರೂ ಎಲ್ಲರಿಗಾಗಿ ಬದುಕಬೇಕು. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಈ ಒಂದು ಪ್ರಗತಿಯ ಫಲ ತಟ್ಟಬೇಕು. ಹಾಗಾದ್ರೆ ಏನ್ ಮಾಡ್ಬೇಕು? ಬಡತನದಲ್ಲಿ ಎಷ್ಟು ಇದನ್ನ ಬಾಲ್ಯದಲ್ಲಿ ಬಡತನ ಇರ್ಬೋದು, ಅವಹೇಳನ ಇರ್ಬೋದು, ಮತ್ತೊಂದು ಏನದು ಏನು ಎದುರಿಸಿದ್ದು ಒಂದಲ್ಲ ಎರಡಲ್ಲ. ಅದನ್ನ ಕತಿ ನೋಡಿದ್ರ ಅಥವಾ ಓದಿದ್ರ ಕೇಳಿದ್ರ ಮೈ ರೋಮಾಂಚನ ಅನ್ನಿಸ್ತದ. ಇಂಥ ಒಬ್ಬ ವ್ಯಕ್ತಿ ನಮ್ಮ ಮಧ್ಯೆ ಇದ್ದು ದೊಡ್ಡವರಾಗಿ ಸಾಧನೆ ಮಾಡಿ ಹೋಗಿದ್ದು ನೆನೆಸ್ಕೊಂಡ್ರೆ ನಿಜವಾಗಿಯೂ ರೋಮಾಂಚನ ಅನ್ನಿಸ್ತದೆ.
ಅಂಥವರು ಕೊಟ್ಟಂತಹ ಅತ್ಯಂತ ಪವಿತ್ರ, ಅತ್ಯಂತ ಪೂಜ್ಯನೀಯ ಗ್ರಂಥ ಸಂವಿಧಾನ. ಆ ಸಂವಿಧಾನ ಅಡಿಯಲ್ಲಿ ನಾವು ನೀವು ಎಲ್ಲರೂ ಬದುಕ್ತಾ ಇದ್ದೀವಿ. ಈ ಈಗ ಏನಾದ್ರೂ ಅತ್ಯಂತ ಧೈರ್ಯದಿಂದ ನಾವೆಲ್ಲರೂ ಮಾತಾಡಕ್ ನಮಗೆ ಹಕ್ಕು, ಧ್ವನಿ ಮತ್ತೊಂದು ಬಂದತಿ ಅಂತಂದ್ರೆ ಅದಕ್ಕೆ ಮೂಲ ಸಂವಿಧಾನ. ಅದಕ್ಕಿಂತ ಮುಂಚೆ ಹೆಂಗಿತ್ತು ಪರಿಸ್ಥಿತಿ ನಿಮಗೆಲ್ಲ ಗೊತ್ತು. ಆ ಸಂವಿಧಾನ ಆ ಸಂವಿಧಾನವನ್ನ ಎಷ್ಟು ಶ್ರದ್ಧೆಯಿಂದ, ಎಷ್ಟು ಚೆನ್ನಾಗಿ ಅಳೆದು ತೂಗಿ ಸಮಾಜದ ಎಲ್ಲ ವರ್ಗಗಳಿಗೆ ಏನೇನು ಫಲ ಸಿಗಬೇಕು ಅದನ್ನು ಸಿಗುವಂಗ ಮಾಡಿ ಇನ್ನೂ ತನಕ ಇನ್ನೂ ತನಕ ಅನೇಕ ತಿದ್ದುಪಡಿಗಳು ಬಂದರೂ ಕೂಡ ನೋಡ್ರಿ, that is the beauty of the Constitution of India. It is highly adaptable, it is highly amenable. ಅಂದ್ರೆ ಬದಲಾಗುವ ಸನ್ನಿವೇಶಗಳಿಗೆ ತನ್ನನ್ನ ತಾನು ತಿದ್ದಿಕೊಳ್ಳುತ್ತಾ ತಿದ್ದಿಕೊಳ್ಳುತ್ತಾ ತನ್ನ ಮೂಲ ಸ್ವರೂಪವನ್ನೇ ಹಾಗೆ ಉಳಿಸಿಕೊಂಡು ಅದರ ಆಶಯಕ್ಕೆ ಧಕ್ಕೆ ಆಗ್ಲಾರ್ದಂಗ ಇನ್ನೂ ಕೂಡ ಸಮಾಜದ ಎಲ್ಲ ಜನರನ್ನ ಒಂದು ದೊಡ್ಡದೊಂದು ಗಂಟಲ್ಲಿ ಕಟ್ಟಿಕೊಂಡು ಮುತ್ತಿನ ಸರದ ತರ ಎಲ್ಲಾ ಜನರನ್ನ ಕರ್ಕೊಂಡು ಮುಂದುವರಿತಾ ಇರೋದು ನಮ್ಮ ಸಂವಿಧಾನ. ಅಂಥ ಒಂದು ಸಂವಿಧಾನವನ್ನ ಆ ಕೊಟ್ಟಂತಹ ಮಹಾತ್ಮ ಮಹಾಚೇತನವನ್ನ ನಾವು ನೆನೆಸ್ಬೇಕು. ನಾನು ಹೇಳೋದಿಷ್ಟ, ಜ್ಞಾನವನ್ನ ಯಾರು ಸಂಪಾದನೆ ಮಾಡ್ತಾರಲ್ಲ, ಆ ಪ್ರಕಾಶ ಯಾರಲ್ಲಿ ಇರ್ತದಲ್ಲ, ಆ ಹೊಳಪು ಯಾರಲ್ಲಿ ಇರ್ತದಲ್ಲ, ಯಾರು ಜ್ಞಾನ ಸಂಪಾದನೆಯಿಂದ ವೈಯಕ್ತಿಕವಾಗಿ ವಜ್ರವಾಗಿ ಪರಿವರ್ತಿತರಾಗಿರ್ತಾರೆ, ಆ ವಜ್ರ ಎಲ್ಲಿಟ್ಟು ಹೊಳಿತದ. ಅಂಬೇಡ್ಕರ್ ಅವರು ಯಾವುದೇ ಜಾಗದೊಳಗಿದ್ರು ಕೂಡ ಅವರು ಹೊಳೆದ್ರು. ಅವ್ರ ಹೊಳಪನ್ನ ಯಾರೂ ಮುಚ್ಚಕ್ಕಾಗ್ಲಿಲ್ಲ, ಅದಕ್ಕೆ ಯಾರೂ ಪರದೆ ಹಾಕಕ್ಕಾಗ್ಲಿಲ್ಲ. ಅಂತಹ ಹೊಳಪು, ಆ ಹೊಳಪು ಬಂದದ್ದು ಜ್ಞಾನದಿಂದ. ನಾವೆಲ್ಲರೂ ನೆನಪಿಟ್ಕೊಳ್ಬೇಕು. ಅಂತಹ ಜ್ಞಾನವನ್ನ ಸಂಪಾದನೆ ಮಾಡುವತ್ತ ನಮ್ಮ ಚಿತ್ತ ಆಗ್ಬೇಕು. ಬಹಳಷ್ಟು ಅರ್ಥಪೂರ್ಣವಾಗಿ ಅವರು ತಮ್ಮ ಜೀವನವನ್ನ ನಡೆಸಿ ಮಹಾಪರಿನಿರ್ವಾಣ ಅಂತ ಉಷಾ ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು. ಅಂದ್ರೆ ಪುನರ್ಜನ್ಮ ಮತ್ತೊಮ್ಮೆ ಇಲ್ಲ, ನೀವು ಏನ್ ಮಾಡೋದೈತಲ್ಲ ಇದೇ ಜನ್ಮದೊಳಗ ಮಾಡಿ ಹೋಗ್ಬೇಕು, ಇನ್ನೊಂದು ಇಲ್ಲ. ಶರಣರು ಅದನ್ನ ಹೇಳ್ತಾರೆ, ಬಸವಾದಿ ಶರಣರು ಕೂಡ ಇದೇ ಜನ್ಮ ಕಡೆ ಅಂತ ಹೇಳ್ತಾರೆ. ಅಂದ್ರ ನಾವು ಹುಟ್ಟಿ ಏನು ನಮ್ಗೇನ್ ಡೆಡ್ಲೈನ್ ಇರ್ತದೆ ಅಷ್ಟರೊಳಗೆ ಇದ್ರೊಳಗ you may not believe, ಸ್ವರ್ಗ ಮತ್ತು ನರಕ ಮತ್ತೊಂದು ಅದು ಇದು ಎಲ್ಲ ಬೇರೆ ಎಲ್ಲಿ ಇಲ್ಲ, ಇಲ್ಲೇ ಅದ. ಕೆಲವೊಂದಿಷ್ಟು ದಿನ ಸ್ವರ್ಗದಾಗಿದ್ದಂಗೆ ಇರ್ತೀವಿ, ಕೆಲವೊಂದಿಷ್ಟು ದಿನ ನರಕದಾಗಿದ್ದಂಗೆ ಇರ್ತೀವಿ. ಸ್ವರ್ಗ ನರಕ ಬೇರೆ ಎಲ್ಲೂ ಇಲ್ಲೇ ಇಲ್ಲ, ಇಲ್ಲೇ ಅದ. ಮತ್ತು ನರಕವನ್ನ ಸ್ವರ್ಗ ಮಾಡಿಕೊಳ್ಳೋ ತಾಕತ್ತು, ಸ್ವರ್ಗವನ್ನ ನರಕ ಮಾಡಿಕೊಳ್ಳುವಂತಹ ಒಂದು ಏನು ಏನು ಅವಕಾಶ ನಮ್ಮೆಲ್ಲರಿಗೂ ದೇವರು ಕೊಟ್ಟು ಕಳಿಸ್ಯಾನ. ನನಗೊಂದ್ಸಲ.